ಕಡಾ ಮದುವೆ ಆದ್ರೆ ಮೀ ಕಡೆ
18 ವರ್ಷ.
नहीं, कड़क चंद अन्ना है, कड़क।
ಒಂದು ಮಾಹಿತಿ ಇಟ್ಕೊಂಡ್ಬಿಡ್ರಿ. ಕಾನೂನಿಗೆ ವಿರುದ್ಧ ಯಾವುದು ಮಾಡಬಾರ್ದು. ಕಾನೂನಿಗೆ ವಿರುದ್ಧ ಯಾವುದು ಮಾಡಬಾರ್ದು.
ಸ್ವತ್ತು
ಕೊತ್ತ ಕಡೆ ಚಂದ ಬಲಿ ನೀ. ಸ್ವತ್ತು ಕಡೆ ಚಂದ ಬಲಿ.
ಸ್ವತ್ತು ಕಡಲಕ್ಕೆ ಗಾಯ ಬಿ. ಕೀರ್ಕೆ ಬಲ್ಲೆ ಕಾನೂನು ಕೀರೇಸು, ಹೆಣ್ಣಿಗೆ 18 ವರ್ಷ, ಗಂಡಿಗೆ 21 ವರ್ಷ, ಅದ್ರೊಳಗಡೆ ಮದುವೆ ಆಗಬಾರ್ದು ಬಲ್ರೆ. ಹಮೇಕಿನ 18 ವರ್ಷ ತನ ಲೇಕ್ ಕೊಡಿಸಿ ಬಲ್ಲೆ ಬೈಲ್ಪತ್ತಾರರು ಬಾಲ್ಯ ವಿವಾಹಕ್ಕೆ ಪ್ರೋತ್ಸಾಹಿಸ್ತಾರೆ ಬಲ್ಲಿಕನ ಅವರು ಕಾನೂನು ಮಾಡ್ತಾರೆ. ವೈಟ್ ತುಮಗ 14 ಹೋಯ್ತು, 11 ಹೋಯ್ತು, 10 ಹೋಯ್ತು, 19 ವರ್ಷ.
कोनो सर्टिफिकेट ना मागा संगार प्रूफो ना पचार आम्ही ಒಟ್ಟು ಲೇತ್ ಕೊಡ್ಚ ಕಡೆ 18 ಉಪ್ರಿಗೆ 19 ಗಂಡಿಗೆ 22 ಲೇತ್ ಕೊಡ್ಚ.
ಸೊಗ್ಗೋಲ
एकला वधी उनको लेत ಕೊಡ್ಚ ಒಟ್ಟು 18 ರೂಪಾಯಿ.
ಎಲ್ಲರೂ ಒಂದೇ ರೂಲ್ಸ್ ಹೇಳಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಅದು ಕಾನೂನು ಬಾಹಿರ ಅಲ್ಲ, ಕಾನೂನು ಚೌಕಟ್ಟಿನಾಗೆ ಮದುವೆ ಮಾಡ್ಕೊಂಡಂಗ.
ಕರೆಕ್ಟ್ 18 ಕರೆಕ್ಟ್.
ಬಾಲ್ಯ ವಿವಾಹ
ನಾವು ಇಟ್ಟು ಬರ್ಸಿದ್ರೆಗಿನ
ಎಜುಕೇಟೆಡ್ ತೀರಾ ಎಜುಕೇಟೆಡ್.
ಮೂಢನಂಬಿಕೆಗಳು, ಮೂಢನಂಬಿಕೆ ಜನರುಗಳು, ಇವರು ಅಲೆಮಾರಿಗಳು ಅಂತೇಳಿ ಗೊತ್ತಾಗುತ್ತೆ. ಯಾವುದೋ ಒಂದು ಪಾಯಿಂಟ್ ಅಂತ ನಮ್ಮೆಲ್ಲರೂ ಅಲೆಮಾರಿಗಳು ಅಂತ ಗೊತ್ತಾಗಲ್ಲ. ಒಂದು ಪಾಯಿಂಟ್ ನಾವು ಬಾಲ್ಯ ವಿವಾಹ ಮಾಡ್ಕೊಂಡ್ರೆ ಅಂತ ತಕ್ಷಣ ಅಲೆಮಾರಿ ಅಂತ ಗೊತ್ತಾಗಲ್ಲ. ಆಯಿತು, ಈಗ ನೀವು ಬರ್ಸಿಯ 100ಕ್ಕೆ 100 ಜನರಲ್ಲಿ 90 ಜನ ಎಲ್ಲರೂ ನಾ ಹೇಳೋದು ಕೇಳು, 100ಕ್ಕೆ 90 ಜನ ಎಲ್ಲರೂ ಸಹಿತ 18 ವರ್ಷ ಕೆಳಗಡೆ ಬರ್ಸಿದ್ರೆ ಇವರಿಗೆ ಅರಿವು ಮೂಡಿಸ್ಬೇಕಂತೇಳಿ ನಿಮಗೆ ಬಂದು ಅರಿವು ಕಾರ್ಯಕ್ರಮ ಹಾಕೋತಾರ.
ಅಜಯ್.
ಇವರಿಗೆ ಇನ್ನೂ ಜ್ಞಾನ ಬಂದಿಲ್ಲ, ದಡ್ರ ಇದ್ದಾರೆ ಇವರು. 100ಕ್ಕೆ 90 ಜನ ಇವರೆಲ್ಲ ದಡ್ರು, ಬಾಲ್ಯ ವಿವಾಹ ಮಾಡ್ಕೊಂತಿದ್ದಾರೆ ಅಂತೇಳಿ ಗೌರ್ಮೆಂಟ್ ಸರ್ಕಾರ ಒಂದು ಆಫೀಸರ್ ನೇಮಕ ಮಾಡಿ ಇವ್ರಿಗೆ ಹೋಗಿ ಅರಿವು ಮೂಡಿಸ್ಕೊಂಡು ಅಂತ ಹೇಳಿ ಆಮೇಲೆ ಆ ದಿನ ನೋಡಿ
ನಮ್ದೇ ಐತದು. ಕೆಲಸ. ಮಸ್ತ್ ಜನ ಇದಾರ ಆ ಕೆಲ್ಸಕ್ಕ.
ಹೋಗಿ ಅರಿವು ಮೂಡಿಸಿದ್ರೆ ಅವರಿಗೆ ಇನ್ನವರೆಗೂ ಅವರು ಮೂಢನಂಬಿಕೆಗಳನ್ನ ಮಾಡ್ತಿದಾರ, ಬಾಲ್ಯ ವಿವಾಹ
ಪ್ರತಿ ಕೂಡ ಒಂಕರ ಬೈಲ್ಪತ್ತಾರ ಲೋಕರ್ ಸಂಘ ಕಂಪಲ್ಸರಿ ವಲಚ್ಚ.
ನೆಕ್ಸ್ಟ್ ನೆಕ್ಸ್ಟ್ ತಿ ಅರಿವು ಮೂಡ್ಸಕ್ಕೆ ಜೈಸ್ ಬನ್ನಿ. ನೆಕ್ಸ್ಟ್ ತಿ ಕೇನ ಉನ್ನೋ ಜಾತಿ ಉನ್ನೋ ವಯಸ್ಸು ಅಂತ ಕೊಡಿಸೋ ಬನ್ನಿಗಿನ ಸೀದಾ ಸಕೊಲ್ಟಿ ಬಿಟ್ಟ ಹೋಚ್. ಈಕೆ ಆಲ್ರೆಡಿ ನಾವು ಅರಿವು ಮೂಡಿಸ್ತೀವಿ, ನೀವು ದಡ್ರ ಅಂತೇಳಿ ನಾವು ಆಫೀಸ್ ಮಾಡಿಕೊಂಡು ಒಂದು ನಿನ್ನೆ ನೇಮಕ ಮಾಡಿ ಆಫೀಸರ್ ನೇಮಕ ಮಾಡಿ ನಿಮ್ಗೆಲ್ಲ ತಿಳಿಸ್ತೀವಿ. ಆದ್ರೂ ಮತ್ತೆ ನೀವು ಬಾಲ್ಯ ವಿವಾಹ ಮಾಡ್ತಾರೆ ಅಂದ್ರೆ ನಿಮ್ಮನ್ನೆಲ್ಲ ಹೊರ ಹಾಕ್ತೀವಿ ಅಂತ ಮಿತ್ರ ಬಾಚ ತಗೊಳ್ಳಿ.
ನಾ ರೀ ಬಾ, ಆಮೇಲೆ 18 18, 19, 20.
ಇತ್ರ ಪ್ರಶ್ನೆ ಮಕ್ಕೆ ಆನ್ಸರ್ ದಿಚ್ಚೆ ಬಲ್ಲೆ ಸಬ್ಗೋಲ ಮಸಿ ಇತ್ರ ಬಗ್ಗೆ ಕೀ ಕಡಲೆ ಕೀಟ್ ಹೊಚ್ಚೆ ಬಲ್ಲೆ ಸಬ್ಗೋಲ್ ಮಾಹಿತಿ ನೀ
18 ಕಡವ, 19 ಕಡವ.
18ರ ಮೇಲೆ ಅಂದ್ರೆ ಎಲ್ಲ ಬಂತಲ್ಲಮ್ಮ. 50 ವರ್ಷಕ್ಕೆ ಮಾಡ್ಕೊ ಮದುವೆ, ಬೇಡ ಅಂತ ಹೇಳಿಲ್ಲ.
18, 19, 20, 22.
ನೀ ಎಷ್ಟು ವರ್ಷಕ್ಕೆ ಮಾಡ್ಕೊ ಮದುವೆ, ನನಗೆ ಅದು ಬಂದಿಲ್ಲ.
30 ಅಂತ ಹೇಳ್ರಿ, ನಡೀತದೆ.
18 ವರ್ಷದ ಮೇಲೆ ಅಂದ್ರೆ ಮುಗೀತು. 40 ವರ್ಷಕ್ಕೂ ಮಾಡ್ಕೋಬೋದು, ಏನ್ ತೊಂದರೆ ಇಲ್ಲ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. 35 ವರ್ಷಕ್ಕೂ ಮದುವೆ ಮಾಡ್ಕೊಂಡು ಏನ್ ಬೇರೆ ಪ್ರಾಬ್ಲಮ್ ಏನಿಲ್ಲ.
ಹೋಯ್ತಲ್ಲ.
ಅಲ್ಲ, 18ರ ಮೇಲ್ಪಟ್ಟು, ನಾವು 18ರ ಮೇಲ್ಪಟ್ಟು ಮದುವೆ ಆಗೈತ್ರಿ ಅಂತಂದ್ರೆ ಕಡಾಖಂಡಿತವಾಗಿ ಅವ್ರು ಯಾವ್ದು ಇಂತಿಷ್ಟು ಡೇಟ್ ಅಂತ ಹೇಳಲ್ಲ, ಕೇಳಂತ ಹೇಳಲ್ಲ ಅವ್ರು.
ನೆಕ್ಸ್ಟ್, ನಿಮ್ಮ ಸ್ಥಿರ ಆಸ್ತಿಗಳು ಯಾವ್ಯಾವ ಇದಾವ? ಸ್ಥಿರ ಆಸ್ತಿ. ಸ್ಥಿರ ಆಸ್ತಿ. ಸ್ಥಿರ ಆಸ್ತಿ.
ಟಿವಿ ಐತೆ ನೋಡಿ ಸರ್ ಅಲ್ಲಿ.
ಜಾಗ ಕೂಡ ಪ್ಲಾಟ್ ಕಡ್ಚವತಿ.
ಸ್ಥಿರ ಆಸ್ತಿ.
ಅಷ್ಟೇ ಖಾಲಿದು ಬಲ್ಚ.
ಆಧಾರ್ ಕಾರ್ಡ್ ಮಾಡಿಟ್ಟು ಎಸಿ.
ಖಾಲಿದು ಬಲ್ಚ.
ಖಾಲಿ ಜಾಗ ಇದೆ ಸರ್, ನಾವು ಯಾವಾಗ
ಬಾಡಿಗೆ ಮನ್ಯಾಗ ಐದು.
ಸ್ಥಿರಾಸ್ತಿಗಳ ತುಮಾರ್ ನಾವ್ ಪರ್ ರಿಜಿಸ್ಟ್ರೇಷನ್ भेले,
ಓಡು ಲೇಕ್ ಕೊಡಬರು ತರ ಹಯಾ ಇಚ್ಚು.
ಲಕ್ಷ್ಮೀಬಾಯಿ वो रजिस्टर बोलता
ಶ್ರೀದೇವಿ ಬಲ್.
तो नाव पर
ಹಯಾ ಲೇಕ್ ಕೊಡ್ಸು ಬೈ.
हाँ, तुम्हारो कोनो पुराना
ರಿಜಿಸ್ಟ್ರೇಷನ್ ನೈ ವಾರ್.
ಅದೇ ಪನ್ ಅಕ್ಕನ ಆಧಾರ್ ಕಾರ್ಡ್ ಪರ್ ಲಕ್ಷ್ಮೀಬಾಯಿ, ಅಕ್ಕನ ಆಧಾರ್ ಕಾರ್ಡ್ ಪರ್ ಮಾಕನ್.
ಆಧಾರ್ ಕಾರ್ಡ್ ಪರ್ ಮಾರ್ಲೆ ಉತ್ತೆ ಶ್ರೀದೇವಿ ಬಲ್ ನಾಮ್ ಪಟ್ಟ
ಪಟ್ಟ ಶ್ರೀದೇವಿ
ನೈ ಬಲ್ಲೆ ಎತ್ತು ಕೊಡ್ತಾರೆ.
ಹಾ.
ಆಸ್ತಿ ನೈ.
ಆಸ್ತಿ ನೈ ಬಲ್ಲಿ ಅಕ್ಕನ ಮಿ ಲಿಚ್ಚೆ ಕುಡ ಆಧಾರ್ ಕಾರ್ಡ್.
तुम्ही ರಾಂಗ್ ಕೊಡ್ಲಿಲ್ಲ ಸರ್.
ಆಧಾರ್ ಕಾರ್ಡ್.
ಅವ ನಾಮ್
ನಾಮ್ ತತ್ತೋ ಲಿಚ್ಚೆ.
ವೈಟ್.
ಹಾ, ವೈಟ್ ಪಚನ್ ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್ ನಾಮ್ ಕುಡ ಲಕ್ಷ್ಮೀಬಾಯಿ.
ವೈಟ್ ಒಯ್ಲಿವಾ. ವೈಟ್ ಒಯ್ ಕಡಲೆ ಸಿಗ್ತಾವ.
ನಿಮ್ಮ ಯಾವ ಯಾವ ಚರಾಸ್ತಿಗಳು ಯಾವ ಇದಾವ? ಚರಾಸ್ತಿ ಬಲ್ಲೆ AC, car, fridge, fan, TV.
ಏನೂ ಇಲ್ರಿ.
Washing machine, cooker, mixie.
ಚಂದ್ರ ಅಕ್ಕಗೆ ನೇವಿಲ್ದಿಗ ಆಸ್ತಿ.
ರಿಜಿಸ್ಟರ್ ಇಲ್ಲಪ್ಪ.
ಫ್ಯಾನ್ ಐತೆ, ಕರೆಂಟ್.
ನಮಸ್ಕಾರ ಎಲ್ಲರಿಗೂ. ನಾನು ಅಶೋಕ್ ಸೂರಿ ಖಬಸ್ಸೋಡ್ ಸಿರುಗುಪ್ಪದಿಂದ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಬೈಲ್ಪತ್ತಾರ್ ಸಂಘ. ಈ ದಿನ 20/9/2025ರಂದು ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ರಾಜೀವ್ ಗಾಂಧಿ ನಗರದಲ್ಲಿ ಈ ದಿನ ಇಲ್ಲಿರುವಂತಹ ಎಲ್ಲರಿಗೂ ಸಹಿತ ನಾವು ತಿಳುವಳಿಕೆ ಪತ್ರದಲ್ಲಿರುವಂತಹ ಹಾಗೆ ತಿಳುವಳಿಕೆ ಪತ್ರವನ್ನು ಮುಟ್ಟಿಸಿ, ತಿಳುವಳಿಕೆ ಪತ್ರದಲ್ಲಿರುವ ಹಾಗೆ ಎಲ್ಲವನ್ನ ಸಂಕ್ಷಿಪ್ತವಾಗಿ ಇವರಿಗೆ ವಿವರಣೆ ಮಾಡಿ ಹೇಳಿದ್ದೇವೆ. ಈ ದಿನ ನಮ್ಮ ಸಿರುಗುಪ್ಪ ರಾಜೀವ್ ನಗರದಲ್ಲಿ ಮಾಹಿತಿಯನ್ನು ಮೂಡಿಸಲಿಕ್ಕೆ ನಮ್ಮ ಬಳ್ಳಾರಿ ಜಿಲ್ಲಾ ಸಂಘಟನಾಕಾರರಾದಂತಹ ಉಮೇಶ್ ಅವರು ಬಂದಿದ್ದರು. ಜೊತೆಗೆ ನಮ್ಮ ತಾಲೂಕು ನವಯುಗ ಸಮಿತಿಯ ಸದಸ್ಯರು, ಜೊತೆಗೆ ತಾಲೂಕು ನವಯುಗ ಸಮಿತಿಯ ಸದಸ್ಯರಾಗಿರುವಂಥದ್ದು ಒಂದು ಮೌನೇಶ್ ಅವರು, ಅದೇ ರೀತಿಯಾಗಿ ನಮ್ಮ ಭೀಮರಾಜ್ ಅವರು ತಾಲೂಕು ಸಮಿತಿ ಸದಸ್ಯರು, ನಮ್ಮ ಉಮೇಶ್ ಅವರು ಜಂಟಿ ಕಾರ್ಯದರ್ಶಿ ತಮ್ಮ ಸಿರುಗುಪ್ಪ ನವಯುಗ ಸಮಿತಿ, ಅದೇ ರೀತಿ ನಮ್ಮ ಸುಭಾಷ್ ಅವರು ತಾಲೂಕು ಸದಸ್ಯರು, ಅದೇ ರೀತಿ ನಮ್ಮ ಗಂಗಾಧರ್ ಗೌಡ ಅವರು ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರು, ಜೊತೆಗೆ ನವಯುಗ ಸಮಿತಿ ಅಧ್ಯಕ್ಷರಾಗಿದ್ದರು. ಜೊತೆಗೆ ಇಲ್ಲಿ ನಮ್ಮ ಸ್ವಪ್ನ ಅವರು ನಮ್ಮ ಕರ್ನಾಟಕ ರಾಜ್ಯ ಬಯಲ್ಪತ್ರ ಸಂಘದ ಮಹಿಳಾ ಅಧ್ಯಕ್ಷರು, ಜೊತೆಗೆ ಸಮಸ್ತ ಸಿರುಗುಪ್ಪ ಬೈಲ್ಪತ್ತಾರನ ರಾಘವೇಂದ್ರ ನಗರದ ಎಲ್ಲ ಸಮಸ್ತ ಬೈಲ್ಪತ್ರ ಬಂಧುಗಳಿಗೆ ಈ ದಿನ ಮಾಹಿತಿಯನ್ನು ಕೊಟ್ಟು ಎಲ್ಲ ತಿಳುವಳಿಕೆ ಪತ್ರದಲ್ಲಿರುವ ಹಾಗೆ ಮಾಹಿತಿಯನ್ನು ಮೂಡಿಸಲಾಗಿದೆ. ದಯಮಾಡಿ ಎಲ್ಲರೂ ಸಹ ಅದೇ ರೀತಿಯಾಗಿರುವಂಥದ್ದು ಎಲ್ಲ ಮಾಹಿತಿಗಳನ್ನು ಮೂಡಿಸಿ 22ನೇ ತಾರೀಕು ಬರುವಂತಹ ಸಮೀಕ್ಷೆಗೆ ತಾವೆಲ್ಲರೂ ಸಿದ್ಧರಾಗಿರಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಜೈ ಬಂತು, ಜೈ ಜಗನ್ನಾಥ್, ಜೈ ಬಂತು, ಜೈ ಜಗನ್ನಾಥ್, ಜೈ ಶ್ರೀರಾಮ್, ಧನ್ಯವಾದಗಳು.
ಜೈ ಜಗನ್ನಾಥ್, ಜೈ ಶ್ರೀರಾಮ್.